ಇವತ್ತು ನಾನು ಸ್ಪೆಷಲ್ ಆಗಿ ಹೆಲ್ದಿಯಾಗಿ ಮನಿಯೊಳಗೆ ಫ್ರೂಟ್ ಸಲಾಡನ್ನು ಮಾಡಾಕತ್ತೀನಿ. ಬರೀ ಹಂಗಿತ್ತಂದ್ರೆ ಇನ್ಯಾಕೆ ತಡ ಮಾಡೋದು, ಇದು ದೊಡ್ಡೋರಿಂದ ಸಣ್ಣ ಹುಡುಗರ್ಗಂತ್ರೂ ಎಲ್ಲರಿಗೂ ಇಷ್ಟ ಆಕೈತಿ. ಕ್ವಿಕ್ ಆಗಿ ಹೆಂಗೆ ರೆಡಿ ಮಾಡೋದು ಮತ್ತು ಹೆಲ್ದಿಯಾಗಿ ಹೆಂಗೆ ರೆಡಿ ಮಾಡೋದು ಅಂತ ನಾನು ನಿಮ್ಗೆ ಇವತ್ತು ಹೇಳ್ಕೊಡ್ತೀನಿ. ಫಸ್ಟಿಗೆ ಈ ಫ್ರೂಟ್ ಸಲಾಡನ್ನು ಮಾಡಾಕ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಗ್ಯಾಸ್ ಮೇಲೆ ನಾನು ಒಂದು ಎರಡು ನೂರ ಐವತ್ತು ಎಮ್ ಎಲ್ನಷ್ಟು ಹಾಲನ್ನು ಬಿಸಿ ಮಾಡಕ್ಕಿಟ್ಟೇನಿ. ನೋಡ್ರಿ, ಹಾಲಂತರೂ ಬಿಸಿ ಆಗೈತಿ. ಈಗ ಬಿಸಿಯಾಗಿ ಟೈಮ್ ಒಳಗೆ ನಾನು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ರಿನ ಹಾಕೊಳಕತ್ತೇನಿ. ನೋಡ್ರಿ, ಈಗ ಒಂದು ಸ್ವಲ್ಪ ಸಕ್ರಿನ ಮಿಕ್ಸ್ ಮಾಡ್ಕೊಳ್ಳೋಣಂತ. ಹಾಲಂತರೂ ಫುಲ್ ಕುದ್ದೈತಿದ. ಈ ಟೈಮ್ ಒಳಗೆ ಏನು ಮಾಡೋಣಪ್ಪ ಅಂದ್ರೆ ಒಂದು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ತಗೊಂಡು ಈ ಬಿಸಿ ಇರ್ತಕ್ಕಂಥ ಹಾಲನ್ನು ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕಸ್ಟರ್ಡ್ ಪೌಡರ್ ಮತ್ತು ಹಾಲು ಮಿಕ್ಸ್ ಆಗಿರೋ ಪೇಸ್ಟನ್ನು ಈ ಹಾಲಿನೊಳಗೆ ಹಾಕೊಳ್ಳೋಣಂತ. ಹಾಕ್ಕೊಂಡು ಮಿಕ್ಸ್ ಮಾಡೋಣ. ಇದು ಭಾಳ ಹೊತ್ತೇನು ಕುದಿಯೋದು ಬೇಕಾಗಿಲ್ಲ, ಒಂದು ನಿಮಿಷ ಕುದ್ರೆ ಸಾಕು, ಇಲ್ಲಾಂದ್ರೆ ಭಾಳ ಗಟ್ಟಿ ಆಗಿಬಿಡ್ತೈತದ. ಈ ಕನ್ಸಿಸ್ಟೆನ್ಸಿ ಯಾವ ರೀತಿ ಬರಬೇಕಪ್ಪ ಅಂತಂದ್ರೆ ನೋಡ್ರಿ, ಇಲ್ಲೇ ನೀವು ನೋಡ್ಬೋದು. ಈ ಚಮಚಲೆ ಹಿಂಗೆ ತಿರುವ್ಯಾಡಿ ಹಿಂಗೆ ಎತ್ತಿದ್ರೆ, ಕೈಲಿ ಹಿಂಗೆ ಲೈನ್ ಎಳೆದ್ರೆ ಲೈನ್ ಬರ್ಬೇಕದ. ಇಲ್ಲಿ ನಾನು ಮೂರಿಂದ ನಾಲ್ಕು ಏಲಕ್ಕಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಳಕತ್ತೀನಿ. ಸೊ ಇದೀಗ ರೆಡಿ ಆಗೈತಿ. ಇದನ್ನು ರೂಮ್ ಟೆಂಪ್ರೇಚರ್ಗೆ ತಣ್ಣಗಾಗಕ್ಕೆ ಬಿಟ್ಬಿಡೋನು. ಫ್ರೂಟ್ ಸಲಾಡಿಗೆ ನಾನು ಬೇಕಾಗಿರುವಂತಹ ಫ್ರೂಟ್ಸನ್ನು ನಾನಿಲ್ಲೇ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡೇನಿ. ನಿಮ್ಮ ಮನೆ ಒಳಗೆ ಮತ್ತು ಸೀಸನಿಗೆ ತಕ್ಕಂಗೆ ಯಾವ್ಯಾವ ಫ್ರೂಟ್ ನಿಮ್ಮ ಮನೆ ಒಳಗೆ ಅದಾವಲ್ಲ ಅವನ್ನ ಎಲ್ಲನೂ ಸಹಿತ ಯೂಸ್ ಮಾಡ್ಕೋಬೋದು. ಇದಕ್ಕೆ ಪರ್ಟಿಕ್ಯುಲರ್ ಆಗಿ ಇದ ಫ್ರೂಟ್ ಬೇಕು ಅದ ಫ್ರೂಟ್ ಬೇಕಂತೇನಿಲ್ಲ, ನಿಮ್ಮ ಮನೆ ಒಳಗೆ ಯಾವ ಫ್ರೂಟ್ ಇರ್ತೈತಿ ಆ ಫ್ರೂಟನ್ನು ಯೂಸ್ ಮಾಡಿಕೊಂಡು ಈ ಫ್ರೂಟ್ ಸಲಾಡನ್ನು ಮಾಡ್ಕೋಬೋದು. ಬರೀಗ ಫ್ರೂಟ್ ಸಲಾಡನ್ನು ಮಾಡೋಣ. ಫಸ್ಟಿಗೆ ನಾನು ಇಲ್ಲೇ ಒಂದು ಬೌಲನ್ನು ಇಟ್ಕೊಂಡೇನಿ. ಅದ್ರೊಳಗೆ ಒಂದು ಬಾಳೆಹಣ್ಣನ್ನು ಸಣ್ಣಗೆ ಕಟ್ ಮಾಡಿ ಹಾಕೊಳಕತ್ತೇನಿ. ಒಂದು ಅರ್ಧ ಆ್ಯಪಲನ್ನು ಹಾಕೊಳಕತ್ತೇನಿ. ದಾಳಂಬ್ರಿ ಹಣ್ಣನ್ನು ಸಹಿತ ಅರ್ಧ ಹಾಕೊಳಕತ್ತೇನಿ ನಾನು. ದ್ರಾಕ್ಷಿ ಒಂದು ಹತ್ತರಿಂದ ಹದಿನೈದು ದ್ರಾಕ್ಷಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಹಾಕೊಳಕತ್ತೇನಿ. ಕಲ್ಲಂಗಡಿನ ಒಂದು ಸ್ಲೈಸ್ ಅಷ್ಟು ತೊಗೊಂಡಿದ್ನಿ, ಅದನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಳಕತ್ತೇನಿ. ಚಿಕ್ಕು ಒಂದು ತೊಗೊಂಡೇನಿ. ಗೋಡಂಬಿ ಎಂಟರಿಂದ ಹತ್ತು, ಟೂಟಿ ಫ್ರೂಟಿ ಒಂದು ಟೇಬಲ್ ಸ್ಪೂನ್ನಷ್ಟು, ಪಂಪ್ಕಿನ್ ಸೀಡ್ಸ್ ಒಂದು ಅರ್ಧ ಟೇಬಲ್ ಸ್ಪೂನ್ನಷ್ಟು ಹಾಕೊಳಕತ್ತೇನಿ. ಎಲ್ಲ ಫ್ರೂಟನ್ನು ಹಾಕಿ ನಾನೀಗ ರೆಡಿ ಮಾಡಿ ಇಟ್ಕೊಂಡೇನಿ ಬೌಲ್ ಒಳಗೆ. ಆಗಲೇ ನಾವು ಕಸ್ಟರ್ಡ್ ಪೌಡರ್ ಮಿಲ್ಕನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಅದೀಗ ರೂಮ್ ಟೆಂಪ್ರೇಚರ್ಗೆ ಬಂದೈತಿ. ಈಗ ಅದನ್ನೇನು ಮಾಡೋಣಪ್ಪ ಅಂದ್ರೆ ಈ ಫ್ರೂಟ್ಸ್ ಮೇಲೆ ಹಾಕೊಳ್ಳೋಣಂತ. ನೋಡ್ರಿ, ಸ್ಪೂನ್ ಬೈ ಸ್ಪೂನ್ ಹಾಕೊಳ್ಳೋತ್ಲೆ ಅದರದ್ದು ಕಲರ್ ಹೆಂಗೆ ಚೇಂಜ್ ಆಗತೈತಿ, ಫುಲ್ ಕಲರ್ಫುಲ್ಲಾಗಿ ಕಾಣತೈತಿ, ಬಾಯಾಗ ನೀರು ಬರತೈತಿ, ನೋಡಿದ ಕೂಡಲೇ ತಿನ್ಬೇಕಂತ ಅನ್ಸಾತೈತಿ. ಇದೀಗ ರೆಡಿ ಆಗೈತಿ ಫ್ರೂಟ್ ಸಲಾಡ್. ಬರ್ರಿ ಹೆಂಗಿತ್ತಂದ್ರೆ ಇದನ್ನ ನಂದ ಸ್ಟೈಲ್ ಒಳಗೆ ಸರ್ವ್ ಮಾಡೋಣಂತ. ನೋಡ್ರಿ, ಸರ್ವ್ ಮಾಡಾಕ ನಾನೊಂದಿಲ್ಲೇ ಬೌಲನ್ನು ಇಟ್ಕೊಂಡೇನಿ. ಈಗ ಅದ್ರೊಳಗೆ ಫ್ರೂಟ್ ಸಲಾಡನ್ನು ಹಾಕೊಳಕತ್ತೇನಿ.
ವಾ ವಾ ಕನ್ಸಿಸ್ಟೆನ್ಸಿ ನೋಡ್ರಿ ಮತ್ತು ಕಲರ್ ನೋಡ್ರಿ, ನೋಡಿದ್ರೆ ತಿನ್ಬೇಕಂತ ಅನ್ಸಾತೈತೆ ನನಗರ. ಸೊ ಇಲ್ಲಿ ಒಂದು ಎರಡು ಮೂರು ಚಮಚೆ ಹಾಕ್ಕೊಂಡು ನೆಕ್ಸ್ಟ್ ಅದ್ರೊಳಗೆ ನಾನು ಚಾಕ್ಲೇಟನ್ನು ಇಟ್ಕೊಳಕತ್ತೀನಿ. ನೀವು ಬೇಕಂದ್ರೆ ಐಸ್ ಕ್ರೀಮನ್ನು ಸಹಿತ ಹಾಕೋಬೋದು ಇದ್ರ ಮೇಲೆ. ಬಟ್ ನಾ ಐಸ್ ಕ್ರೀಮ್ ಹಾಕೋಬೇಕನ್ನಿ ನನ್ನ ಕಡೆ ಇರಲಿಲ್ಲ, ಹಾಗಾಗಿ ನಾನಿಲ್ಲೇ ಚಾಕ್ಲೇಟ್ ಇಟ್ಟೇನಿ. ನಮ್ಮ ಸ್ಪರ್ಶ ತಂದಿದ್ಲ ಅಂದ್ಕೂಡ್ಲೆ ಅದನ್ನ ಇಟ್ಟೇನಿ. ನೋಡೋಣ ಟೇಸ್ಟ್ ಹೆಂಗೆ ಬರ್ತೈತಿ. ಯಾಕೆ ನಾವು ಡಿಫ್ರೆಂಟಾಗಿ ಮಾಡಬಾರ್ದ್ರಿ, ಎಲ್ಲರೂ ಮಾಡ್ದಂಗೆ ಮಾಡಬಾರ್ದು, ಡಿಫ್ರೆಂಟಾಗಿ ಮಾಡೋನು, ಟೇಸ್ಟು ಡಿಫ್ರೆಂಟಾಗಿರಲಿ ಅಂತ. ಸೊ ಇಲ್ಲಿ ಚಾಕ್ಲೇಟ್ ಚಾಕ್ಲೇಟ್ <laughs> ಸೊ ಇಲ್ಲೇ ಚಾಕ್ಲೇಟನ್ನು ಇಟ್ಟೇನಿ. ನೋಡ್ಬೋದು ಫೈನಲಿ ನಮ್ಮ ಫ್ರೂಟ್ ಸಲಾಡ್ ಈ ರೀತಿಯಾಗಿ ರೆಡಿ ಆಗೈತಿ. ಬರ್ರಿ ಈಗ ಇನ್ಯಾಕೆ ತಡ ಮಾಡೋದು, ಸ್ಟೇಟ್ ಟೇಸ್ಟ್ ಮಾಡೋಣದು ಅನ್ನಕ್ಕೆ ಬರೋಲ್ತು ನನಗೆ, ಅದನ್ನು ತಿನ್ಬೇಕಂತ ಆಸೆ ಆಗಿ. ವಾವ್, ಏನು ಟೇಸ್ಟ್ ಆಗೈತ್ರಿ, ಭಾರಿ ಅಂದ್ರೆ ಭಾರಿ ಆಗೈತಿ. ಬಾಯಾಗ ಇಟ್ ಕೂಡ್ಲೇನ ಕರಿಗೆ ಹೊಂಟು ಬಿಟ್ಟೈತದ. ಇನ್ನೂ ತಿನ್ಬೇಕು ತಿನ್ಬೇಕು ಅನ್ಸಾತೈತಿ. ಈಗ ಚಾಕ್ಲೇಟ್ ಜೊತೆ ತಿಂದು ನೋಡ್ತೇನೆ ಹೆಂಗಾಗೈತೆ ಅಂತ ಹೇಳಿ. ಚಾಕ್ಲೇಟ್ ಜೊತೆ ಫ್ರೂಟ್ ಸಲಾಡ್ ಬೆಸ್ಟ್ ಕಾಂಬಿನೇಷನ್. ನೀವು ಮನೆ ಒಳಗೆ ಒಂದು ಸಲ ಟ್ರೈ ಮಾಡಿರಿ ಮತ್ತು ಡಿಫ್ರೆಂಟ್ ಟೇಸ್ಟ್ ಐತಿ. ನೀವು ಟ್ರೈ ಮಾಡಿ ಹೆಂಗಾಗೈತೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಏನು ಮಾಡತ್ತೀನಿ. ನೀವು ಯಾರ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸಬೇಕು ಅನ್ನೋ ಆಸಕ್ತಿ ನಿಮ್ಗೇನಾದರೂ ಇತ್ತಂದ್ರೆ ನಾನು ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, nine nine one six nine nine one six three ಫೈವ್ಗೆ ಮೆಸೇಜನ್ನು ಮಾಡಿರಿ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then have a good day, love you all, bye, take care.